ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಎರಡು ಜಿಲ್ಲೆಗಳಲ್ಲಿ ಮೊಟ್ಟಮೊದಲ ಬಾರಿಗೆ 26 ಎಕರೆ 10 ಕುಂಟೆಯಲ್ಲಿ ಅದ್ಭುತವಾಗಿ ನಿರ್ಮಾಣವಾಗುತ್ತಿರುವ ಬಡಾವಣೆ. ಚೇಳೂರು ಹೊಸ ತಾಲೂಕು ಆಗಿರುವುದರಿಂದ ಮೂನ್ ಸ್ಟಾರ್ ಬಿಲ್ಡರ್ಸ್ ರವರು ಬಾಗೇಪಲ್ಲಿ ಚೇಳೂರು ಮುಖ್ಯ ರಸ್ತೆಯ ಶೇರ್ ಖಾನ್ ಕೋಟೆ ಬಳಿ ಹೊಸದಾಗಿ ನಿರ್ಮಾಣ ಮಾಡುತ್ತಿರುವ ಚೇಳೂರು ನ್ಯೂಟೌನ್ ಉಪನಗರ ಕಾನೂನು ಚೌಕಟ್ಟಿನಲ್ಲಿ ನಿರ್ಮಾಣ ಮಾಡುತ್ತಿರುವ ಬಡಾವಣೆ ಆಗಿದ್ದು, ಜಿಲ್ಲಾಧಿಕಾರಿಗಳಿಂದ ಭೂಪರಿವರ್ತನೆ, town and country plan approval, panchayat E ಸ್ವತ್ತು, ಸಿಸಿ ರಸ್ತೆ, ಒಳಚರಂಡಿ ವ್ಯವಸ್ಥೆ, ಉದ್ಯಾನವನ, ಯುಜಿ ಕೇಬಲ್ ವಿದ್ಯುತ್ ವ್ಯವಸ್ಥೆ, 30, 40, 60 ಅಡಿ ರಸ್ತೆಯ ವ್ಯವಸ್ಥೆ, ಕ್ಲಬ್ ಹೌಸ್, 1 ಲಕ್ಷ ಲೀಟರ್ ಸಾಮರ್ಥ್ಯ ಹೊಂದಿರುವ ನೀರಿನ ಟ್ಯಾಂಕ್ ಸೇರಿದಂತೆ ಎಲ್ಲಾ ರೀತಿಯ ಮೂಲಭೂತ ಸೌಲಭ್ಯಗಳನ್ನು ಹೊಂದಿದ್ದು, ನಮ್ಮ ಬಡಾವಣೆಯಲ್ಲಿ ಮೊದಲು ಸೈಟ್ ಕೊಂಡುಕೊಂಡು ಮನೆ ಕಟ್ಟಿಕೊಳ್ಳುವ 10 ಜನರಿಗೆ ಮೊದಲ ಆದ್ಯತೆಯಾಗಿ 400 ಮೂಟೆ ಸಿಮೆಂಟ್ ಉಚಿತವಾಗಿ ನೀಡಲಾಗುವುದು. Head office, Moon Star Land Developers and Builders, KR ಬಡಾವಣೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ 9916852260. ವಿಕ್ರಂ ಶಾಲೆಯಲ್ಲಿ ಅದ್ದೂರಿಯಾಗಿ ನಡೆದ ಶಾಲಾ ವಾರ್ಷಿಕೋತ್ಸವ ಸಮಾರಂಭ. ಮಕ್ಕಳ ಬಗ್ಗೆ ಪೋಷಕರಿಗೆ ಇರುವಷ್ಟೇ ಗಮನ ಶಿಕ್ಷಕರಿಗೂ ಇರುತ್ತದೆ ಎಂದು ಕರ್ನಲ್ ಸಂದೀಪ್ ರವರು ಹೇಳಿದರು. ಚಿಂತಾಮಣಿ ನಗರದ ಚೇಳೂರು ರಸ್ತೆಯಲ್ಲಿರುವ ಪ್ರತಿಷ್ಠಿತ ವಿಕ್ರಂ ಶಾಲೆಯ ಶಾಲಾ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿದವರು, ಮಕ್ಕಳು ಹೆಚ್ಚಿನ ಸಮಯ ಶಿಕ್ಷಕರೊಂದಿಗೆ ಶಾಲೆಯಲ್ಲಿ ಕಳೆಯುತ್ತಾರೆ. ಮಕ್ಕಳ ಮೇಲೆ ಶಿಕ್ಷಕರು ಪ್ರಭಾವ ಬೀರುವುದರಿಂದ ಮಕ್ಕಳ ಉತ್ತಮ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡುವಂತೆ ಹೇಳಿದರು. ಮಕ್ಕಳಿಗೆ ಪಠ್ಯಕ್ರಮ ಎಷ್ಟು ಮುಖ್ಯವೋ ಪಠ್ಯೇತರ ಚಟುವಟಿಕೆ ಅಷ್ಟೇ ಮುಖ್ಯ. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಶಿಕ್ಷಣದೊಂದಿಗೆ ಕ್ರೀಡೆ, ಸಾಂಸ್ಕೃತಿಕ ಚಟುವಟಿಕೆಯಲ್ಲಿ ಪಾಲ್ಗೊಳ್ಳಬೇಕು. ಉತ್ತಮ ಶಿಕ್ಷಣದೊಂದಿಗೆ ಉತ್ತಮ ದೇಹದಾರ್ಢ್ಯ ಹಾಗೂ ಆರೋಗ್ಯ ಹೊಂದುವಂತೆ ತಿಳಿಸಿದರು. ಶ್ರೀ ಲಕ್ಷ್ಮೀ ವಿದ್ಯಾಸಂಸ್ಥೆಯ ಅಧ್ಯಕ್ಷರಾದ ನರಸಿಂಹರೆಡ್ಡಿ ರವರು ಮಾತನಾಡಿ, ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ನಗರ ಪ್ರದೇಶದ ವಿದ್ಯಾರ್ಥಿಗಳೊಂದಿಗೆ ಸ್ಪರ್ಧಿಸಲು ಉತ್ತಮ ಆಧುನಿಕ ಸೌಲಭ್ಯ ಅಗತ್ಯ ಎಂದ ಅವರು, ಪ್ರತಿಯೊಬ್ಬರೂ ಜೀವನದಲ್ಲಿ ಗುರಿ ತಲುಪಬೇಕಾದರೆ ವಿದ್ಯಾವಂತರಾಗಬೇಕು. ವಿದ್ಯಾವಂತರಾಗಲು ಪುಸ್ತಕಗಳನ್ನು ಹೆಚ್ಚಾಗಿ ಓದಬೇಕು. ವಿದ್ಯೆಗೆ ಬಡತನ, ಶ್ರೀಮಂತನೆಂಬ ತಾರತಮ್ಯವಿಲ್ಲ. ವಿದ್ಯಾರ್ಥಿಗಳು ಜ್ಞಾನದ ಜತೆಗೆ ಮಾನವೀಯ ಮೌಲ್ಯಗಳನ್ನು ಬೆಳೆಸಿಕೊಳ್ಳಬೇಕು. ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಶಾಲಾ ಮಕ್ಕಳಿಂದ ಪೋಷಕರು ಗಮನ ಸೆಳೆದ ವಿಧವಿಧವಾದ ಕಾರ್ಯಕ್ರಮಗಳು ನಡೆದವು. ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಖಜಾಂಚಿ ಡಾಕ್ಟರ್ ವಿಕ್ರಂ, ಸಿಇಒ ಪ್ರಿಯಾಂಕಾ, ಶ್ರುತಿ, ಜಗದೀಶ್ವರಿ, ಪ್ರಿನ್ಸಿಪಾಲ್ ಭುವನೇಶ್ವರಿ, ನಗರ ಠಾಣೆಯ ಆರಕ್ಷಕ ನಿರೀಕ್ಷಕರಾದ ವಿಜಿಕುಮಾರ್, ಗ್ರಾಮಾಂತರ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಶಿವರಾಜ್ ಸೇರಿದಂತೆ ಶಾಲೆಯ ಎಲ್ಲಾ ಶಿಕ್ಷಕರು, ಪೋಷಕರು, ಸಿಬ್ಬಂದಿ ವರ್ಗದವರು ಭಾಗವಹಿಸಿದ್ದರು.
RK news, Imran Khan, Chintamani.
Strikers has risen to the top and claimed the victory. Congratulations, Team Strikers. Now it's time to call upon the house who gave a tough competition to the Strikers, and the runner-up house of the year award goes to Shooters, the Blue House.
ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಸಹ ಇಂದಿನ ಜಾಗತಿಕ ಶೈಕ್ಷಣಿಕ ಯುಗಕ್ಕೆ ತಕ್ಕಂತೆ ಬೋಧನೆ ಹಾಗೂ ಪರಿಸರ ನೀಡುವುದು. ನಮ್ಮ ಶಾಲೆಯಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿಯ ಕಡೆಗೆ ವೈಯಕ್ತಿಕ ಹಾಗೂ ಪ್ರತ್ಯೇಕ ಗಮನವಿಟ್ಟು ಆ ಮಗುವನ್ನು ಶೈಕ್ಷಣಿಕವಾಗಿ ಅಭಿವೃದ್ಧಿಪಡಿಸುವ ಕಡೆಗೆ ಗಮನವಹಿಸುವುದು. ನಮ್ಮ ಶಾಲೆಯಲ್ಲಿ ನುರಿತ ತರಬೇತಿ ಪಡೆದ ಶಿಕ್ಷಕರಿಂದ ಉತ್ತಮ ಬೋಧನೆ ನೀಡಿ ವಿದ್ಯಾರ್ಥಿಗಳನ್ನು ಶೈಕ್ಷಣಿಕವಾಗಿ ಎಲ್ಲ ರೀತಿಯಲ್ಲೂ ಅಭಿವೃದ್ಧಿ ಹೊಂದಿ ಅವರ ಮುಂದಿನ ಭವಿಷ್ಯಕ್ಕೆ ಸೂಕ್ತ ಮಾರ್ಗದರ್ಶನ ನೀಡುವುದೇ ನಮ್ಮ ಉದ್ದೇಶವಾಗಿದೆ. 23-24ನೇ ಸಾಲಿನಲ್ಲಿ ನಮ್ಮ ವಿಕ್ರಂ ಶಾಲೆಗೆ CBSE ಪಠ್ಯಕ್ರಮಕ್ಕೆ ಅನುಮತಿ ದೊರೆತಿದ್ದು, CBSE ಪಠ್ಯಕ್ರಮದಂತೆ ಬೋಧನೆಯನ್ನು ಮಾಡುತ್ತಿದ್ದೇವೆ.
25-26ನೇ ಸಾಲಿನಲ್ಲಿ ಸಿಬಿಎಸ್ಇಗೆ ಪ್ರತ್ಯೇಕ ಒಂದು ಹೊಸ ಕಟ್ಟಡ ನಿರ್ಮಾಣವಾಗುತ್ತಿದ್ದು, ಈಗಾಗಲೇ ದಾಖಲೆಗಳು ಸಹ ಪ್ರಾರಂಭವಾಗಿವೆ. ಇದಕ್ಕೆಲ್ಲ ನಮ್ಮ ವಿಕ್ರಂ ಶಾಲೆಯ ಪೋಷಕರ ಹಾಗೂ ಶಿಕ್ಷಕರ ಪ್ರೋತ್ಸಾಹವೇ ಮೂಲ ಕಾರಣವಾಗಿದೆ. ನಮ್ಮ ಶಾಲೆಯ ಶೈಕ್ಷಣಿಕವಾಗಿ ಮಕ್ಕಳನ್ನು ಅಭಿವೃದ್ಧಿ ಹೊಂದುವಂತೆ ಮಾಡುವುದಲ್ಲದೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಭಾಗವಹಿಸಲು ಪ್ರೇರೇಪಿಸಿ ಮಾನಸಿಕವಾಗಿ, ದೈಹಿಕವಾಗಿ, ಭೌತಿಕವಾಗಿ ಅಭಿವೃದ್ಧಿಪಡಿಸುವಲ್ಲಿ ಯಶಸ್ವಿಯಾಗಿದೆ. ಇವೆಲ್ಲವನ್ನು ಕಾರ್ಯಗತವಾಗಿ ಅನುಷ್ಠಾನಗೊಳಿಸಬೇಕಾದರೆ ನಮ್ಮ ಪ್ರತಿ ಪೋಷಕರ ಬೆಂಬಲವೂ ಇರುತ್ತದೆ ಎಂಬ ನಿರೀಕ್ಷೆಯಲ್ಲಿ ನನ್ನ ಈ ಭಾಷಣವನ್ನು ಇಲ್ಲಿಗೆ ಮುಗಿಸುತ್ತಿದ್ದೇನೆ.
ನೀವೆಲ್ಲ ಮಕ್ಕಳು ಪೇರೆಂಟ್ಸ್, ನಿಮ್ಮ ಮಕ್ಕಳಲ್ಲಿ ಒಂದೇ ಒಂದು ಒಳ್ಳೆ ಕಲ್ಸ್ಕೊಡ್ಬೇಕಾಗದಂತಂದ್ರೆ ಡಿಸಿಪ್ಲಿನ್. ನೀವು ಅದನ್ನ ಡಿಸಿಪ್ಲಿನ್ ಒಂದು ಕಲ್ಸ್ಕೊಟ್ರೆ ಪೇರೆಂಟ್ಸ್ದು ಅದರಲ್ಲಿ 90% ಪೇರೆಂಟ್ಸ್ದೇ ಇರುತ್ತೆ, ಉಳಿದಿದ್ದು 10% ಟೀಚರ್ಸ್ ಹತ್ರ ಇರುತ್ತೆ. ಸೊ ನೀವು ಅವ್ರ ಮಕ್ಕಳಲ್ಲಿ ನೀವು ಡಿಸಿಪ್ಲಿನ್ನ ಹುಟ್ಟಾಗಿಂದ ಹಾಕಿದ್ರೆ ಆ ಮುಂದಕ್ಕೆ ಅವ್ರದ್ದು ಡಿಸಿಪ್ಲಿನ್ನೇ ಅವ್ರನ್ನ ಮುಂದಕ್ಕೆ ಕರ್ಕೊಂಡು ಹೋಗುತ್ತೆ. ಒಂದು ಗುಡ್ ಬಿಹೇವಿಯರ್ಸ್, ಒಬ್ರ ಹತ್ರ ಎಷ್ಟು ಚೆನ್ನಾಗಿ ಮಾತಾಡೋಕ್ಕಾಗತ್ತೆ, ಹೆಂಗೆ ಅವ್ರನ್ನ ಇನ್ನೊಬ್ರನ್ನ ಅಡ್ಜಸ್ಟ್ ಮಾಡ್ಕೊಳಕ್ಕಾಗತ್ತೆ, ಇದನ್ನ ಮನೆಯಲ್ಲಿ ಮಾತ್ರ ಕಲ್ಸ್ಕೊಳಕ್ ಸಾಧ್ಯ. ಅಂಡ್ ಇದರಲ್ಲಿ ತಾಯಿ ದೊಡ್ಡ ರೋಲ್, ಆಮೇಲೆ ತಂದೆ ನೀವು ಮಕ್ಕಳನ್ನ ಹೆಂಗೆ ಇನ್ನೊಬ್ರ ಜೊತೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದು ಅನ್ನೋದು ಕಲ್ಸ್ಕೊಡೋದು ತಂದೆ. ಸೊ ಇದನ್ನ ನೀವು ಮಕ್ಕಳಲ್ಲೇ ಕಲ್ಸ್ಕೊಟ್ರೆ ನಿಮ್ಮ ಮಕ್ಕಳು ತುಂಬಾ ಚೆನ್ನಾಗಿ ಮುಂದಕ್ಕೆ ಹೋಗ್ತಾರೆ. ಇನ್ನ ಫಿಸಿಕಲ್ ಫಿಟ್ನೆಸ್, ನೀವು ಎಲ್ಲರೂ ಮಕ್ಕಳು ಬರೀ ಓದ್ಬೇಕು, ಓದಿಸ್ಬೇಕು, ಮಾರ್ಕ್ಸ್ ತೆಗಿಬೇಕು ಅಂತ ಹೇಳ್ತಾರೆ. ಬಟ್ ಅದರಿಂದ ಏನು ಮುಂದಕ್ಕೆ ಹೆಲ್ಪ್ ಆಗ್ಬೋದು, ಕಮ್ಮಿ ಹೆಲ್ಪ್ ಆಗೋದು ಆಗ್ಬೋದು. But major thing is physical fitness. ನಿಮ್ಗೆ 8ನೇ ಕ್ಲಾಸ್ ಮಕ್ಳ ತನಕ ನಿಮ್ಗೆ ಮಕ್ಕಳು ಚೆನ್ನಾಗಿ ಆಟ ಆಡಿದ್ರೇನೆ ಅವರು ಸ್ಟ್ರೆಂತ್ ಸಿಗೋದಕ್ಕಾಗೋದು, ಅವರೊಂದು ಆಟ ಆಡಿದ್ರೇನೆ ಅವ್ರ ಬಾಡಿ ತಡ್ಕೊಳಕ್ಕಾಗೋದು. ಒಂದ್ ಒಳ್ಳೆ ಬಾಡಿ ಒಳಗ್ ಮಾತ್ರ ಒಂದ್ ಒಳ್ಳೆ ಬ್ರೈನ್ ಇರಕ್ ಸಾಧ್ಯ. ಸೊ ನೀವು ಬರೀ ಬ್ರೈನ್ ಮಾತ್ರ ಇಂಪ್ರೂವ್ ಆಗುತ್ತೆ, ಬಾಡಿ ಇಂಪ್ರೂವ್ ಆಗಲ್ಲ ಅಂತಂದ್ರೆ ಅದ್ರದ್ದು ವ್ಯಾಲ್ಯೂ ಇಲ್ಲ. ಆಮೇಲೆ ಮಕ್ಕಳಲ್ಲಿ ಪೇಷನ್ಸ್, ಪೇಷನ್ಸ್ ಅಂತಂದ್ರೆ ತಾಳ್ಮೆ, ಅದು ವೆರಿ ವೆರಿ ಇಂಪಾರ್ಟೆಂಟ್. ಇದು ಇವತ್ತಿನ ದಿನದಲ್ಲಿ ಎಲ್ಲ ಆ ತಾಳ್ಮೆ ಒಂದು ಬಿಟ್ಟು ಇನ್ನೆಲ್ಲ ಇಂಪಾರ್ಟೆಂಟ್ ಆಗಿದೆ. So a short span of ಇದು ನಿಮ್ ವಿಡಿಯೋಸ್ ನೋಡಿದ್ರು ಅದ್ರಲ್ಲಿ ರೀಲ್ಸ್ನೇ ನೋಡ್ತಾರೆ ಬಿಟ್ರೆ ಮಕ್ಕಳು ದೊಡ್ಡ ವಿಡಿಯೋ ಆಗ್ಲಿ ಒಂದು ಬುಕ್ ಆಗ್ಲಿ ಓದೋ ಹ್ಯಾಬಿಟ್ಸ್ಗಳು ಕಮ್ಮಿ ಆಗ್ತಾ ಇದೆ. ಅದನ್ನ ಇಂಪ್ರೂವ್ ಮಾಡ್ಬೇಕು ಅಂತಂದ್ರೆ ಪೇರೆಂಟ್ಸು, ಟೀಚರ್ಸ್ದು ತುಂಬಾ ಇದನ್ನ ಅವ್ರಿಗೆ ಕಲ್ಸ್ಕೊಡ್ಬೇಕಾಗತ್ತೆ.
ಮತ್ತೆ ಎಲ್ಲರೂ ಪೇರೆಂಟ್ಸ್ಗಳು ಅವ್ರು ತಮ್ಮ ಮಕ್ಕಳನ್ನ ಒಂದು ನನ್ನ ಮಗ ಇಂಜಿನಿಯರ್ ಆಗಲಿ, ಡಾಕ್ಟರ್ ಆಗಲಿ, ಅವ್ನು ಅದಾಗ್ಲಿ ಇದಾಗ್ಲಿ ಅಂತೆಲ್ಲ ಹೇಳ್ತಾನೆ. ಬಟ್ ಅದೆಲ್ಲಕ್ಕಿಂತ ಇಂಪಾರ್ಟೆಂಟ್ ಅಂದ್ರೆ ಒಂದು ಒಳ್ಳೆ ಹ್ಯೂಮನ್ ಬೀಯಿಂಗ್ ಆದ್ರೆ ಉಳಿದಿದ್ದೆಲ್ಲವೂ ಆ ಮಕ್ಕಳು ಮುಂದಕ್ಕೆ ತಗೊಳ್ತಾರೆ. So that's very one of the most important is to become a human being. ನೀವು ಒಂದು ಒಳ್ಳೆ ಹ್ಯೂಮನ್ ಮಾಡಿ, ಉಳಿದಿದ್ದು ಎಲ್ಲ ಆಗುತ್ತೆ. ಆಮೇಲೆ ಪಬ್ಲಿಕ್ ಸರ್ವಿಸ್, ಇದು one of the most important. So ತುಂಬ ಜನ ಕೇಳಿದ್ರೆ ಮಕ್ಳು ಏನಾಗಬೇಕು ಅಂತಂದ್ರೆ ಎಲ್ಲರೂ ಇಲ್ಲ ಸಾಫ್ಟ್ವೇರ್ ಇಂಜಿನಿಯರ್ ಮಾಡ್ತೀವಿ ಅಂತಾರೆ, ಇಲ್ಲ ಏನೋ ದೊಡ್ಡ ದೊಡ್ಡ ಹುದ್ದೆ ಆಗಲಿ, ಫಾರಿನ್ಗೆ ಹೋಗ್ಲಿ ಅಂತಾರೆ. ಬಿಟ್ರೆ ಒಂದು ಪಬ್ಲಿಕ್ ಸರ್ವಿಸ್ ಇಲ್ಲ ಅವರು ಆರ್ಮಿ ಜಾಯ್ನ್ ಆಗಲಿ, ಪೊಲೀಸ್ ಆಗಲಿ, ಒಂದು ಒಳ್ಳೆ ಟೀಚರ್ ಆಗಲಿ, ಒಂದು ಡಾಕ್ಟರ್ ಆಗಲಿ, ಇದು ಎಲ್ಲ ಪಬ್ಲಿಕ್ ಸರ್ವಿಸ್ ಎಲ್ಲೆಲ್ಲಿ ಮಾಡ್ತಾರೆ ಅವೆಲ್ಲ ವೆರಿ ವೆರಿ ಇಂಪಾರ್ಟೆಂಟ್ ರೋಲ್. ಒಂದು ಒಳ್ಳೆ ಅಗ್ರಿಕಲ್ಚರಿಸ್ಟ್ ಆಗಲಿ, ಈ ನಿಮ್ದು ಈ ಎಲ್ಲ ಪೇರೆಂಟ್ಸ್ ಅಲ್ಲಿ ಒಂದು ಮಕ್ಕಳನ್ನ, ಸೊ ನಾವೆಲ್ಲ ಯಾವಾಗ್ಲೂ ಏನ್ ಮಾಡ್ತೀವಿ ಅಂತಂದ್ರೆ ಮಕ್ಕಳಲ್ಲಿ ನಾವ್ ಹೇಳೋದು ನನ್ನ ಮಗ ತುಂಬಾ ದೊಡ್ಡ ಹುದ್ದೆಗೆ ಹೋಗ್ಲಿ, ತುಂಬಾ ದುಡ್ಡು ಮಾಡ್ಲಿ ಅಂತಾರೆ. ಅದು ಆಕ್ಚುಲಿ ಬೇಕಿರಲ್ಲ. ಒಂದ್ ಒಳ್ಳೆ ಹ್ಯೂಮನ್ ಆದ್ರೆ, ನಿಮ್ದು ಒಂದು ಈ ಒಳ್ಳೆ ಸಿಟಿಸನ್ ಆದ್ರೆ ಇವೆಲ್ಲ ಯಾವುದು ವ್ಯಾಲ್ಯೂ ಇರಲ್ಲ. ಆಗ ನಿಮ್ದು money does not have any value. ಇದನ್ನ ಕಲ್ಸ್ಕೊಡಕ್ಕಾಗೋದು ಒಂದು ಪೇರೆಂಟ್ಸ್ ಕೈಲಿದೆ, ಒಂದು ಟೀಚರ್ಸ್ ಕೈಲಿದೆ, ಒಂದು ಇನ್ಸ್ಟಿಟ್ಯೂಷನ್ ಕೈಲಿದೆ. ಸೊ ಇನ್ಸ್ಟಿಟ್ಯೂಷನ್ ಅವ್ರದ್ದು ರೋಲ್ ತುಂಬಾ ಚೆನ್ನಾಗಿ ಮಾಡ್ತಾ ಇದೆ. ಇನ್ನ 90% ಆ ಮಕ್ಕಳದ್ದು ಬೆಳವಣಿಗೆ is all with parents, ತಂದೆ ಮತ್ತು ತಾಯಿ ಹತ್ರ. ಸೊ ನಿಮ್ಮ ತಂದೆ ತಾಯಿಯಾಗಿ ಒಂದು ಒಳ್ಳೆ ಮಗನ ಒಂದು ಶಿಕ್ಷಣ ಕೊಡಬೇಕು ಅಂತಂದ್ರೆ ಅವನ ಮೇಲೆ ತುಂಬಾ ನೀವು ಇನ್ವೆಸ್ಟ್ ಮಾಡಬೇಕು. ನಿಮ್ಮ ಟೈಮ್ನ, ನಿಮ್ದು ಆ ಮಕ್ಳ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು. ಇಷ್ಟೇ ನಂದು ಇದು ಒಂದು ವರ್ಡ್ಸ್ಗಳು. ಯಾಕೆಂದ್ರೆ ನನಗಿಂತ ತುಂಬಾ ಅಚೀವ್ ಮಾಡಿರಂತ ಒಳ್ಳೊಳ್ಳೆ ಟೀಚರ್ಸ್ ಇದ್ದಾರೆ ಇಲ್ಲಿ ಸ್ಟೇಜಲ್ಲಿ, ಬೇರೆ ಬೇರೆ ಹುದ್ದೆಲಿದ್ದಾರೆ. So I am very sure they are much better than ಒಳ್ಳೆ ನಾಲೆಡ್ಜ್ ಕೊಡ್ಬೋದು ನಿಮಗೆ ಅಂತ. Thank you. Hassan ಜಿಲ್ಲೆಯಿಂದ ಬಂದವನು. ಸೊ ನಾನು ಆರ್ಮಿಲಿ ಆಲ್ಮೋಸ್ಟ್ ಒಂದು 25-23 ವರ್ಷದ ಮೇಲ್ಗೆ ಸರ್ವಿಸ್ ಆಗಿದೆ. ಸೊ ನಾನು ಈಗ ಇಲ್ಲಿ 5 ಕರ್ನಾಟಕ ಬೆಟಾಲಿಯನ್ನಲ್ಲಿ ನಾನು ಹೊಸದಾಗಿ ಪೋಸ್ಟಿಂಗ್ ಬಂದಿರೋದು. ಸೊ ಈ ಇನ್ಸ್ಟಿಟ್ಯೂಷನ್ ಬಂದು ಒಂದೊಳ್ಳೆ ಇಷ್ಟೊಂದು ಜನರನ್ನ ಅಡ್ರೆಸ್ ಮಾಡೋಕ್ಕೆ, ಇಷ್ಟೊಂದು ಜನಕ್ಕೆ ನೋಡೋಕ್ಕೆ ಅವಕಾಶ ಸಿಕ್ಕಿದ್ದಕ್ಕೆ ಈ ಮ್ಯಾನೇಜ್ಮೆಂಟ್ ತುಂಬಾ ಥ್ಯಾಂಕ್ಫುಲ್, ಕರ್ಸಿದ್ದಕ್ಕೆ ತುಂಬಾ thank you. So few things, ನಾನು ನನ್ನ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ಕೋಬೇಕು ಅಂತ ಹೇಳ್ಕೊಳ್ತೀನಿ.
ಚಿಂತಾಮಣಿ ಟೌನ್ ಇನ್ಸ್ಪೆಕ್ಟರ್ ಇದ್ದೀನಿ. ಈ ನಮ್ಮ ಟೌನ್ ಜವಾಬ್ದಾರಿ ನನ್ನ ಡ್ಯಾನ್ಸ್ ಕೊಟ್ರಂತ ಈ ನಮ್ಮ ವಿಕ್ರಮ್ ಶಾಲೆ ಮುಖ್ಯಸ್ಥರಿಗೆ, ನನ್ನ ಗೆಸ್ಟ್ಗಳಿಗೆ thanks ಹೇಳ್ತೀನಿ. ಎರಡನೇದಾಗಿ ನೀವಂಥದ್ದು ಈ ನಮ್ಮ ಕ್ರೈಮ್ ಸಂಬಂಧವಾಗಿ ನಾವು ಆಳವಾಗಿ ಹುಡ್ಕೊಂಡು ಹೋದಾಗೆ ಅಲ್ಟಿಮೇಟ್ಲಿ ನಮಗೆ ಬರೋಂಥದ್ದು ಮಕ್ಕಳನ್ನ ಹೇಗೆ ತಂದೆ ತಾಯಿ ಸಾಕಿದ್ದಾರೆ ಅನ್ನೋದ್ರ ಮೇಲೆ ಆಗತ್ತೆ. ನಮ್ಮ ಏನು ಪರಿಸರ ಇದೆ, ನಿಮಗೆಲ್ಲ ಗೊತ್ತಿರೋ ಪ್ರಕಾರ ಮನೆಯೇ ಮೊದಲನೇ ಪಾಠಶಾಲೆ. ಹೀಗಿರ್ಬೇಕಾದ್ರೆ ನಾವು ನಮ್ಮ ಮಕ್ಕಳನ್ನ ನಾವು ಹೇಗೆ ಬೆಳೆಸ್ತೀವಿ ಫೈಂಡಿಂಗ್ಸ್ ಆಗತ್ತೆ. ನೀವು ಹೇಗೆ ಬೆಳೆಸಿದ್ರಿ, ಏನು ಏನು ಹೇಗೆ ಅಂತೇಳಿ. ನಾವು ಒಂದು ಪೇರೆಂಟ್ ಆಗಿದ್ದೀನಿ, ನನ್ನ ಮಗಳು ಒಬ್ಳು ಇಂಜಿನಿಯರ್ ಇದ್ದಾಳೆ. ನಿಮ್ಮಷ್ಟೇ ಆತಂಕ, ನಿಮ್ಮಷ್ಟೇ ನನ್ನ ಮಕ್ಕಳೇನಾಗ್ತಾರೆ ಅನ್ನೋ ಒಂದು ಭಯ ಇಷ್ಟೆಲ್ಲ ನಮ್ಮಲ್ಲೂ ಇತ್ತು. ಬಟ್ ನಾವು ಹೇಳ್ತಿದ್ದಿದ್ದು ಇಷ್ಟೇ, ಅಥವಾ ನಾನು ಫಾಲೋ ಮಾಡ್ತಿರೋದು ಇಷ್ಟೇ, ನೀವು ಎಷ್ಟು ಸಿಂಪಲ್ ಆಗಿರ್ತೀರಿ ಅಷ್ಟು ಜೀವನ ಚೆನ್ನಾಗಿರುತ್ತೆ. ಅತಿಯಾಗಿ ಹೊಸದಾಗಿ ಇವನೇನೋ ಮಾಡ್ದ, ಪಕ್ಕದವನೇನೋ ಮಾಡ್ತಿದ್ದಾನೆ, ನನ್ನ ಮಕ್ಕಳು ಅದಕ್ಕಿಂತ ಜೋರಾಗಿ ಮಾಡಬೇಕು, ಖಂಡಿತ ಅದು ಬೇಕಿಲ್ಲ. ನಿಮ್ಮ ಮಕ್ಕಳನ್ನ ಎಷ್ಟು ಸಿಂಪಲ್ ಆಗಿ ಸಾಕ್ತೀರಿ ಅಷ್ಟು ಒಳ್ಳೇದು. ಇನ್ನೂ ಹೆಚ್ಚಿಗೆ ಹೇಳ್ಬೇಕಾದ್ರೆ ನಮ್ಮ ಇಂಡಿಯನ್ ಟ್ರೆಡಿಷನ್ ಏನಿದೆ, ಭಯಭಕ್ತಿ, ಪೂಜೆ, ಪುರಸ್ಕಾರ, ದೊಡ್ಡವರ ಗೌರವ, ಇದನ್ನ ಮಾಡಿಸಿದ್ರೆ ಸಾಕು. ಬೆಳಿಗ್ಗೆ ಎದ್ದು ಮೊಬೈಲ್ ಕೊಡೋಕ್ಕಿಂತ ನೀವು ನಾವು ಮಾಡ್ಕೊಂಬಂದಂಥದ್ದು ಬೆಳಿಗ್ಗೆ ಎದ್ದು ದೇವ್ರ ಫೋಟೋ ನೋಡೋಂಥದ್ದು, ದೇವ್ರಿಗೆ ನಮಸ್ಕಾರ ಮಾಡೋಂಥದ್ದು, ಸೂರ್ಯನಿಗೆ ನಮಸ್ಕಾರ ಮಾಡೋಂಥದ್ದು, ಇವೆಲ್ಲ ಬೇಸಿಕ್. ಈ ಬೇಸಿಕ್ಸ್ ಅಲ್ಲಿ ನಾವು ಫಾಲೋ ಮಾಡಿದ್ರೆ ಸಾಕು, ನಮ್ಮ ಮಕ್ಕಳು ಎಲ್ಲಿಂದ ಎಲ್ಲಿಗೋ ಹೋಗ್ತಾರೆ. ಸಾಕಷ್ಟು ಕಾಂಪ್ಲಿಕೇಶನ್ ಇದೆ, ಕಾಂಪಿಟಿಷನ್ ಇದೆ ಈ ಕಾಲದಲ್ಲಿ. ಇದು ಮಾಡಿದ್ರೆ ಇದು ಅಲ್ಲಾಗ್ತಾರೆ, ಅದು ಮಾಡಿದ್ರೆ ಇದಾಗ್ತಾರೆ, ಅದ್ಯಾವುದು ಬೇಡ. ಖಂಡಿತ ನಿಮ್ಮ ಮಕ್ಕಳು ಎಲ್ಲಿದ್ರು ತುಂಬಾ ಚೆನ್ನಾಗಿ ಬದುಕ್ತಾರೆ. ಇಂಥ ಒಳ್ಳೆ ಇನ್ಸ್ಟಿಟ್ಯೂಷನ್ಸ್ ಹಾಕಿದ್ರಿ. ಈಗ ಇಷ್ಟೊತ್ತು ಮಾತಾಡಿದ್ ಮೇಡಮ್, ಅದನ್ನೇ ನಾವಿಷ್ಟೆಲ್ಲ ಸಾಧನೆ ಮಾಡಿದೀವಿ, ನಮ್ಮ ಹಿರಿಯ ಮಕ್ಕಳು, ನಮ್ಮ ಮಕ್ಕಳು ಇಷ್ಟೆಲ್ಲ ಸಾಧನೆ ಮಾಡಿದ್ರು ಅಂತ ಇಷ್ಟೊತ್ತು ಅವ್ರು ಹೇಳಿದಂಥದ್ದು. ಹಾಗಾಗಿ ತಾವೆಲ್ಲ ಧೈರ್ಯವಾಗಿ ಇರ್ಬೋದು. ತಾವು ಒಳ್ಳೆ ಇನ್ಸ್ಟಿಟ್ಯೂಷನ್ಗೆ ಹಾಕಿದ್ರಿ, ಮತ್ತೆ ನಿಮ್ಮ ಮಕ್ಕಳು ಖಂಡಿತ ತುಂಬಾ ಒಳ್ಳೆ ಸ್ಕೋರ್ ಮಾಡ್ತಾರೆ, ತುಂಬಾ ಒಳ್ಳೆ ಕಡೆ ಸಾಧನೆ ಆಗ್ತಾರೆ ಅಂತ ಹೇಳಿ. ಇದು ಪೇರೆಂಟ್ಸ್ಗಾಯ್ತು. ಮತ್ತೆ ಎಷ್ಟು ಜನ ಶ್ರಮ ಹಾಕ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅವ್ರ ಜೀವನ. ಇದಕ್ಕೆ ಸಪೋರ್ಟಿವ್ ಆಗಿ ನಮ್ಮ ಪೇರೆಂಟ್ಸ್ ಇರಬೇಕು. ಇನ್ನು ಹೆಚ್ಚಿಗೆ ಮಾತಾಡಕ್ ಹೋಗಲ್ಲ, ನೀವೆಲ್ಲ ಕಲ್ಚರ್ ಆಕ್ಟಿವಿಟೀಸ್ಗೆ ಹಾಕ್ತಿದ್ರಿ. ನಿಮಗೂ ನಿಮ್ಮ ಮಕ್ಕಳಿಗೆ ಮತ್ತೆ ಇನ್ಸ್ಟಿಟ್ಯೂಷನ್ ಒಳ್ಳೇದಾಗಲಿ.
ನಮ್ಮ ಸಂದೀಪ್ ಸರ್ ತುಂಬಾ ಚೆನ್ನಾಗಿ ಹೇಳಿದ್ರು. ಪೇರೆಂಟ್ಸ್ ಎಷ್ಟು ಅರ್ಥ ಮಾಡ್ಕೊಂಡ್ರೋ ನನಗೆ ಗೊತ್ತಿಲ್ಲ. ಓವರ್ ಆಲ್ ಪರ್ಸನಾಲಿಟಿ ಡೆವಲಪ್ಮೆಂಟ್ ಮಾಡಬೇಕು ಅಂದ್ರೆ ಪೇರೆಂಟ್ಸು ಅವರ ಫಿಸಿಕಲ್ ಆಕ್ಟಿವಿಟೀಸ್ ಬಗ್ಗೆನೂ ನೀವು ತುಂಬಾ ಗಮನ ಹರಿಸ್ಬೇಕು. ಮೊದಲಾದ್ರೆ ಸ್ಕೂಲಲ್ಲಿ ಮಕ್ಕಳಿಗೆ ಟೀಚರ್ಸು ಹೊಡೆದು ಭಯ ಭಯ ಇಡ್ತಾ ಇದ್ರು. ಈಗ ಟೀಚರ್ಸು ಹೊಡೆದ್ರೆ ಅಟ್ಲೀಸ್ಟ್ ಒಂದು ಹೊಡೆದ್ರು ಸಾಕು, ಪೇರೆಂಟ್ಸ್ ಗಲಾಟೆ ಮಾಡ್ತೀರಾ ಅಲ್ವಾ?
ಸ್ಕೂಲ್ ನೀವಂತೂ ಹೊಡೆಯೋದೇ ಇಲ್ಲ ಪೇರೆಂಟ್ಸು. ಹೊಡೆದೇ ಅಂದ್ರೆ ಆ ಥರ ಅಲ್ಲ, ಅಟ್ಲೀಸ್ಟ್ ಒಂದು ಭಯ ಇಡೋ ಥರ. ಪೇರೆಂಟ್ಸು ಹೊಡೆಯಲ್ಲ, ಸ್ಕೂಲ್ ಟೀಚರ್ಸು ಹೊಡೆಯಂಗಿಲ್ಲ. ಹಂಗಿದ್ರೆ ನಾವು ಹೊಡಿಲೇಬೇಕಾಗ್ತದೆ ಅಲ್ವಾ? ಮೊನ್ನೆ ಇಲ್ಲೊಂದು ಕರೆಪಲ್ಲಿ ಒಂದು ಆಕ್ಸಿಡೆಂಟ್ ಆಯಿತು. ಆ ಹುಡುಗ ಎಷ್ಟು 21 ಇಯರ್ಸ್, DL ಇಲ್ಲ, ಹೆಲ್ಮೆಟ್ ಇಲ್ಲ, R1 bike, full ಫಾಸ್ಟಾಗಿ ಹೋಗಿ ಈಗ ಇವತ್ತು ಡೆತ್ ಆಗಿದ್ದಾನೆ. ಅದಕ್ಕೆ ನೀವು ನೋಡಿ ಎಷ್ಟೆಲ್ಲ ಮಕ್ಕಳಿಗೆ ಒಳ್ಳೆ ಬಟ್ಟೆ ಹಾಕ್ಸಿ, ಫೀಸ್ ಎಲ್ಲ ಕಟ್ಟಿಸಿ, ನೀವು ಇಂಡಿವಿಜುವಲ್ ಅಟೆನ್ಷನ್ ತೊಗೊಂಡು ಸ್ಕೂಲಿಗೆ ಕರ್ಕೊಂಡು ಹೋಗೋದು, ಕರ್ಕೊಂಬರೋದು, ಅವ್ರಿಗೆ ಫುಡ್ ಪಾಕೆಟ್ ಎಲ್ಲ ಕೊಟ್ಟು ಎಲ್ಲ ನೋಡ್ತೀರಾ. 18 ವರ್ಷ ಆದಮೇಲೆ ಮಕ್ಕಳನ್ನ ಅಷ್ಟು ಕೇರ್ ನೀವು ಮಾಡಲ್ಲ. ಆಮೇಲೆ ನಿಮಗೆ 14 ವರ್ಷದ ಮಗ ನಿಮ್ಗೆ ಗಾಡಿ ಓಡಿಸಿದ್ರೆ ನಿಮ್ಗೇನೋ ಖುಷಿ. ಒಂದ್ ನೆನ್ಪಿಟ್ಕೊಳ್ಳಿ, 18 ವರ್ಷಕ್ಕಿಂತ ಕಡಿಮೆ ಯಾರಾದರೂ ಮಕ್ಕಳು ಬೈಕ್ ಓಡಿಸಿದ್ರೆ ಪೇರೆಂಟ್ಸ್ಗೆ 25,000 ಫೈನ್ ಇರುತ್ತೆ. ಯಾರು ಕೊಡ್ತೀರಾ ನೋಡಿ, ಯೋಚನೆ ಮಾಡಿ. ಅಪ್ಪಿತಪ್ಪಿ ಅವ್ರಿಗೇನಾದ್ರೂ ಆಕ್ಸಿಡೆಂಟ್ ಆದ್ರೆ ಅವರ ಪೇರೆಂಟ್ಸ್ಗೆ 3 ಇಯರ್ಸ್ ಜೈಲ್ಗೆ ಹಾಕ್ಬೋದು. ನಾನು ನಿಮ್ಗೇನು ಎದುರಿಸ್ತಾ ಇಲ್ಲ, ಕಾನೂನು ಅರಿವು ಮೂಡಿಸ್ತಾ ಒಳ್ಳೆ ಪರಿಸರ, ಒಳ್ಳೆ ನಮ್ಮ ನರಸಿಂಹರೆಡ್ಡಿಯವರು ಒಳ್ಳೆ ಒಂದು ಸುಂದರವಾದಂಥ ಒಂದು ಶಿಕ್ಷಣ ಸಂಸ್ಥೆಯನ್ನ ಕಟ್ಟಿದ್ದಾರೆ. ಅದರಲ್ಲೆಲ್ಲ ತುಂಬಾ ಚೆನ್ನಾಗಿ ರಿಸಲ್ಟ್ ಬರ್ತಾ ಇದೆ ಅಂತ ವಿಕ್ರಮ್ ಸರ್ ಹೇಳ್ತಾ ಇದ್ರು. ಈ ಒಂದು ಒಳ್ಳೆ ಸಂಸ್ಥೆಯಲ್ಲಿ ನೀವು ಅಭ್ಯಾಸ ಮಾಡ್ತಾ ಇದ್ದೀರಾ. ನಿಮ್ಮ ಹೆಸರನ್ನ ಇನ್ನಷ್ಟು ಚೆನ್ನಾಗಿ ಒಳ್ಳೆ ಅಭ್ಯಾಸ ಮಾಡಿ, ಫಿಸಿಕಲ್ ಆಕ್ಟಿವಿಟೀಸ್ ಜೊತೆಗೆ ಓವರ್ ಆಲ್ ಕರಿಕ್ಯುಲರ್ ಆಕ್ಟಿವಿಟೀಸ್ ಜೊತೆ ಅಡ್ಯಾಪ್ಟ್ ಮಾಡಿಕೊಂಡು ನೀವು ನಿಮ್ಮ ಒಳ್ಳೆಯ ಜೀವನವನ್ನು ಉಜ್ವಲವಾಗಿ ಇಟ್ಕೋಬೇಕು ಅಂತ ನಾನು ನಿಮ್ಮಲ್ಲಿ ಕೋರಿಕೆ ಮಾಡ್ತೀನಿ. Thank you.
ಉತ್ಸವಕ್ಕೆ ಎಲ್ಲರಿಗೂ ಕೂಡ ಅದ್ಧೂರಿಯಾದಂತಹ ಸ್ವಾಗತವನ್ನು ಬಯಸುತ್ತಾ, ತಮ್ಮೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಹಾಜರಾಗಿದ್ದು ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೋಡ್ತೀರಾ. ತುಂಬಾ ಖುಷಿ ಖುಷಿಯಾಗಿ ನೀವು ನಮ್ಮ ವರದಿ, ಶಾಲಾ ವರದಿಯನ್ನು ಈಗಾಗಲೇ ನಮ್ಮ ಮೇಡಮ್ನವರು ಮುಂದುವರಿಸಲಿದ್ದಾರೆ.
Tarang is not just an event, it is a reflection of the hard work, dedication, and passion that each one of you has put into making this year a memorable one. As we look back on the year gone by, we are reminded of the many milestones we have achieved together. From academic success to extracurricular accomplishment, our students have truly made us proud. This year, we have seen remarkable performance, outstanding achievements, and the growth of not just knowledge, but also values that we have hold dear: integrity, discipline, and respect. We have witnessed our students excelling in sports, arts, culture, and academics, and have celebrated their individual and collective triumphs. It has been a year of learning, innovation, and of fostering creativity. Our teachers have worked tirelessly to nurture the potential of each student, guiding them to reach their highest potential.
To start up, let me brief you about the annual report. It gives me great pleasure to stand before you today to talk about an exciting new chapter in the journey of our institution. Today, we are not only celebrating the achievements of the past, but also looking forward to a bright and promising future with the launch of our new school venture. This new venture marks a significant step forward in our mission to provide world-class education and holistic development of our students.